ಅಸ್ಸಲಾಮು ಅಲೈಕುಂ ವಹರಮತುಲ್ಲಾಹಿ ವಬರಕಾತುಹು. ನಮ್ಮೆಲ್ಲರಿಗೂ ತುಂಬಾ ಸಂತೋಷವನ್ನು ನೀಡುವ ಒಂದು ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಈಗ ನೋಡಲು ಸಾಧ್ಯವಾಯಿತು. ಮೊದಲಿಗೆ ಆ ವಿಡಿಯೋವನ್ನು ನೋಡೋಣ. ಈ ವಿಡಿಯೋ ಔರಂಗಾಬಾದ್ ಎಂಬ ಸ್ಥಳದಿಂದ ಬಂದಿದೆ. ಕಾಡಿನಿಂದ ಮುಚ್ಚಿ ಹೋಗಿದ್ದ ಒಂದು ಮುಸ್ಲಿಂ ಮಸೀದಿಯ ಬಗ್ಗೆ ಇದು. ಆದರೆ ಅಲ್ಲಿನ ಯುವಕರು ಎಲ್ಲರೂ ಒಟ್ಟಾಗಿ ಅದನ್ನು ಸ್ವಚ್ಛಗೊಳಿಸಿದ ನಂತರದ ದೃಶ್ಯವು ನಮ್ಮೆಲ್ಲರಿಗೂ ಸಂತೋಷವನ್ನು ನೀಡುವಂತಿದೆ. ಹೌದು, ಇದನ್ನು ಅಲ್ಲಾಹನ ಒಂದು ದೊಡ್ಡ ಅದ್ಭುತವೆಂದು ನಾವು ಭಾವಿಸಬಹುದು. ಇಂದಿನ ನಮ್ಮ ಪರಿಸ್ಥಿತಿಯನ್ನು ನೋಡಿದರೆ ಮುಸ್ಲಿಮರ ಪೂಜಾ ಸ್ಥಳಗಳನ್ನು ಧ್ವಂಸ ಮಾಡಲು ಪ್ರಯತ್ನಗಳು ನಡೆಯುತ್ತಿವೆ. ಅಲ್ಲಿ ಬೇರೆ ಧರ್ಮಗಳ ವಿಗ್ರಹಗಳು ಮತ್ತು ಲಿಂಗಗಳಿವೆ ಎಂದು ಹೇಳಿಕೊಂಡು ನಮ್ಮ ಮಸೀದಿಗಳನ್ನು ಕೆಡವಲು ಮತ್ತು ನಮ್ಮ ಮಸೀದಿಗಳನ್ನು ತೊಡೆದು ಹಾಕಲು ಕೆಲವರು ಪ್ರಯತ್ನಿಸುತ್ತಿರುವಾಗ ಈ ಯುವಕರು ಒಂದು ಮಾದರಿಯಾಗಿ ಮಾರ್ಪಟ್ಟಿದ್ದಾರೆ. ತಮ್ಮ ಊರಿನಲ್ಲಿ ಕಾಡಿನಿಂದ ಮುಚ್ಚಿಹೋಗಿ ನಮಾಜ್ ನಿಂತು ಹೋಗಿದ್ದ ಒಂದು ಮಸೀದಿಯನ್ನು ಅವರು ಮತ್ತೆ ತೆರವುಗೊಳಿಸಿ, ಸ್ವಚ್ಛಗೊಳಿಸಿ ಅಲ್ಲಿ ಮತ್ತೆ ನಮಾಜ್ ಆರಂಭಿಸಿದ್ದಾರೆ. ಅಲ್ಲಾಹು ಸುಬ್ಹಾನಹು ತಾಲಾ ಈ ಚಿನ್ನದ ಮಕ್ಕಳಿಗೆ ಯೋಗ್ಯವಾದ ಪ್ರತಿಫಲವನ್ನು ನೀಡಲಿ. ಅಲ್ಲಿ ಯಾರೆಲ್ಲ ಕಪಾಲವನ್ನು ತಾಕಿಸಿ ಸುಜೂದ್ ಮಾಡುತ್ತಿದ್ದಾರೋ ಅವರಿಗೆ ಸಿಗುವ ಪುಣ್ಯ ಮತ್ತು ಬರಕತ್ ಈ ಯುವಕರಿಗೂ ಸಿಗಲಿ ಎಂದು ನಾವು ದುವಾ ಮಾಡೋಣ. ಈ ವಿಡಿಯೋ ನಿಮ್ಮ ಬಳಿಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ಖಚಿತಪಡಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವಹರಮತುಲ್ಲಾಹಿ ವಬರಕಾತುಹು.